Hi friends, welcome back to my channel. ಇವತ್ತಿನ ವಿಷಯ ಅಂತ ಹೇಳಿದ್ರೆ ಎಲ್ಲರಿಗೂ ಗೊತ್ತಿರ್ಬೋದು, ಬ್ಲಾಗ್ ಏನು ಮಾಡ್ತಾ part 2, ಯಾಕೆ part 2 ಮಾಡ್ತಾ ಇದ್ದೇನೆ ಅಂತ ಹೇಳಿ ನಿಮ್ಮ ಒಂದು ಮೈಂಡಲ್ಲಿ ಬರ್ಬೋದು. ಯಾಕೆ ಅಂತ ಹೇಳಿದ್ರೆ part 2 ಮಾಡಲಿಕ್ಕೆ ಕಾರಣ ತುಂಬಾ ಜನ ತುಂಬಾ ಕ್ವಶನ್ಸ್ ಇನ್ಸ್ಟಾದಲ್ಲಾಗ್ಲಿ ಅಲ್ಲದಿದ್ರು ನನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ನೀವು ನೋಡಿರ್ಬೋದು, ಕಮೆಂಟ್ ಬಾಕ್ಸ್ ಅಲ್ಲಾಗ್ಲಿ ಎಲ್ಲರೂ ಕೂಡ ನನ್ನ ಹತ್ರ ಕೇಳಿರುವಂತ ತುಂಬಾ ಕ್ವಶನ್ಸ್ ಇದೆ. ಆ ಕ್ವಶನ್ಗೆ ಆನ್ಸರ್ ಮಾಡಲಿಕ್ಕೆ ಬೇಕಾಗಿ ನಾನು part 2 ಮಾಡ್ತಾ ಇದ್ದೇನೆ. ನಾನು ಏನೆಲ್ಲ ಮಾಡಿದ್ದೇನೆ, ಯಾವುದೆಲ್ಲ ಸ್ಯಾಕ್ರಿಫೈಸ್ ಮಾಡಿದ್ದೇನೆ, ಫುಡ್ಡಲ್ಲಾಗ್ಲಿ ಮತ್ತೆ ಯಾವ್ದ್ರಲ್ಲಾಗ್ಲಿ ಏನೆಲ್ಲ ಸ್ಯಾಕ್ರಿಫೈಸ್ ಮಾಡಿದೆ ಅಂತ ಹೇಳಿ ನಿಮ್ಗೆ ಹೇಳಲಿಕ್ಕೆ ಬೇಕಾಗಿ part 2 ಅಂತ ಹೇಳಿ ಮಾಡ್ತಾ ಇದ್ದೇನೆ. ಸೊ ಆ ವಿಷಯಕ್ಕೆ ಹೋಗುವಲ್ಲ, let's go. So ಏನಂತ ಹೇಳಿದ್ರೆ, ನನ್ನ ಹತ್ರ ಇನ್ಸ್ಟಾದಲ್ಲಿ ತುಂಬ ಜನ ನನ್ನ ಹತ್ರ ಕೇಳಿದ್ರು, ಅಪಾಯಿಂಟ್ಮೆಂಟ್ ನಂಬರ್ ಕೊಡಿ, ಮತ್ತೆ ಅಪಾಯಿಂಟ್ಮೆಂಟ್ ನಂಬರ್ ಅಲ್ಲ, ಏನು ಅಲ್ಲಿದ್ದು ಕತೆ ಏನು ಅಂತೆಲ್ಲ ಕೇಳಿದ್ರು. ತುಂಬಾ ಜನ ಒಳ್ಳೆ ಫ್ರೀಯಲ್ಲೇ ಮಾತಾಡಿದರು, ಎಲ್ಲರೂ ಕೂಡ ತುಂಬಾ ಜನ ಮೆಸೇಜ್ ಮಾಡಿದ್ದೀರಾ. ನಾನು ಅನ್ಕೊಂಡಿದ್ದೆ ನನಗೆ ಮಾತ್ರನಪ್ಪ ಹೀಗೆಲ್ಲ ಅಂತ ಅನ್ಕೊಂಡಿದ್ದೆ. ನನ್ನಕ್ಕಿಂತ ಕೂಡ ತುಂಬಾನೇ ಅಂದ್ರೆ 20 ಇಯರ್ಸ್ ಆಗಲಿ 10 ಇಯರ್ಸ್ ಆಗಲಿ ಅದಕ್ಕಿಂತ ಜಾಸ್ತಿ ಇಯರ್ಸ್ ಆದವರೆಲ್ಲ ನನಗೆ ತುಂಬಾ ಮೆಸೇಜ್ ಮಾಡಿದ್ರು. ಎಲ್ಲರಿಗೆ ಈ ಒಂದು ರಮಲ ಮಾಸದಲ್ಲಿ ಅವರಿಗೆಲ್ಲರಿಗೂ ಮಕ್ಕಳಾಗದವರಿಗೆ ಮಕ್ಕಳಾಗ್ಲಿ ಅಂತ ಹೇಳಿ ದುವಾ ಮಾಡ್ತಾ ಇದ್ದೇನೆ. ಹಾಗೇನೆ ನನ್ನ ಹತ್ರ ಕೇಳಿರುವಂತ ಕ್ವಶನ್ಸ್, ಓಕೆ, ಕೇಳಿರುವಂತ ಕ್ವಶನ್ಸ್ಗೆ ನಾನೀಗ ಆನ್ಸರ್ ಮಾಡ್ತಾ ಇದ್ದೇನೆ. ಹಾಗೆ ಏನೆಲ್ಲ ಮಾಡಿದ್ದೇನೆ ಅಂತ ಕೂಡ ಇದರಲ್ಲಿ ಹೇಳ್ತೇನೆ. ನಾನು ಸ್ವಲ್ಪ ಕ್ವಶನ್ಸ್ ಅನ್ನು ಬರ್ದಿಟ್ಟಿದ್ದೇನೆ, ಅಂದ್ರೆ ಇಂಪಾರ್ಟೆಂಟ್, ನನಗೆ ಇಂಪಾರ್ಟೆಂಟ್ ಅಂತ ಆದದ್ದು, ಮತ್ತೆ ತುಂಬಾ ಜನ ರಿಪೀಟೆಡ್ ಕ್ವಶನ್ಸ್ ಕೇಳಿದ್ದು ಕೂಡ ಇದೆ, ಅದನ್ನು ಕೂಡ ಬರ್ದಿದ್ದೇನೆ. ಮತ್ತೆ ನಾನು ಫಸ್ಟ್ ಇದು part 1 ಹಾಕಿದ್ರಲ್ಲಿ ನನಗೆ ತುಂಬಾನೇ ಒಳ್ಳೆನೇ ರಿಸಲ್ಟ್ ಇದೆ. ಮತ್ತೆ ನನ್ನ ಹತ್ರ ತುಂಬಾ ಜನ ಕೂಡ ಕೇಳಿ, ತುಂಬಾ ಜನ ಅಲ್ಲ ಆಯ್ತಾ, ಒಂದು 2-3 ಜನ ನನ್ನ ಹತ್ರ ಕೇಳಿದ್ರು, ನೀವು ಹಣಕ್ಕೆ ಬೇಕಾಗಿ ಅಲ್ಲ ಹೀಗೆಲ್ಲ ಮಾಡ್ತಾ ಇರೋದು ಅಂತ ಹೇಳಿ. ನಾನು ಯೂಟ್ಯೂಬ್ ಚಾನೆಲ್ ಮಾಡಿದ್ದು ನನಗೆ ನನ್ನ ಹಸ್ಬೆಂಡ್ ಎಲ್ಲ ಹೇಳಿ ನಾನು ಯೂಟ್ಯೂಬ್ ಚಾನೆಲ್ ಮಾಡಿದ್ದು. ಮತ್ತೆ ಮತ್ತೆ ಅನ್ಕೊಂಡೆ ಹೀಗೇನೆ ಹೋಗ್ಲಿ, ನಮ್ಮ ಲೈಫ್ ಕೂಡ ಸ್ವಲ್ಪ ಎಲ್ಲರೂ ಕೂಡ ಸೆಟ್ಲ್ ಆಗಿದ್ದಾರೆ ಯೂಟ್ಯೂಬ್ ಅಲ್ಲಿ ಅಂತ ಹೇಳಿ ಆದ್ಮೇಲೆ ಹಾಗೇನೆ ಸ್ಟಾರ್ಟ್ ಮಾಡಿದೆ. ಈ ಒಂದು ವಿಷಯ ನಾನು ಹಾಕಿದ್ದು ಅಂತ ಹೇಳಿದ್ರೆ ನಾನು ರೀಚ್ ಆಗ್ಲಿಕ್ಕೂ ಅಲ್ಲ, ಇದರಲ್ಲಿ ಹಣ ಗಳಿಸ್ಲಿಕ್ಕೆ ಬೇಕಾಗಿ ಏನಲ್ಲ, ಇದು ಮಾಡಿದ್ದು ಮಾತ್ರ ನನ್ನ ಹತ್ರ ಎಲ್ಲರೂ ಕೂಡ ಕೇಳಿರುವಂತ ಒಂದು ಇದಕ್ಕೆ ಬೇಕಾಗಿ. ಯಾವ್ದು ಅಂತ ಹೇಳಿದ್ರೆ, ಪ್ರೆಗ್ನೆಂಟ್ ಹೇಗೆಲ್ಲ ಆದ್ರಿ, ನಮ್ಗೆ ಕೂಡ ಪ್ರೆಗ್ನೆಂಟ್ ಆಗ್ಬೇಕಲ್ಲ ಅಂತ ಹೇಳಿದ್ದಕ್ಕೆ ಮಾತ್ರ ನಾನು ಈ ಒಂದು ವಿಡಿಯೋ ಕಂಟೆಂಟ್ ಹಾಕಿದ್ದು. ಇಲ್ಲದಿದ್ರೆ ಈ ಕಂಟೆಂಟ್ ನಾನು ಹಾಕೋದ್ರಲ್ಲಿ ಇರ್ಲಿಲ್ಲ. ಹಾಗೆ ನೀವು ಯಾಕೆ ಸುಳ್ಳು ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ನೀವು ಹಾಸ್ಪಿಟಲ್ ಹೆಸರು ಕೊನೆಯವರೆಗೂ ಕೂಡ ನಾವು ಹಾಸ್ಪಿಟಲ್ ಹೆಸರು ಹೇಳಿಲ್ಲ, ಯಾಕೆ ಸುಳ್ಳು ಭರವಸೆ ಕೊಡ್ತೀರಾ ಅಂತ ಕೂಡ ಕೇಳಿದ್ರು. ನಾನು ಸುಳ್ಳು ಭರವಸೆ ಯಾವತ್ತೂ ಕೂಡ ಕೊಡುದಿಲ್ಲ, ಈ ಒಂದು ವಿಷಯದಲ್ಲಿ ಕೂಡ ಕೊಡುವುದೇ ಇಲ್ಲ. ನಾನು ತುಂಬಾ ಅನುಭವಿಸಿದ ಒಂದು ಯಾತನೆ ಇನ್ನೊಬ್ಬರಿಗೆ ನಾನು ಆಗ್ಬೇಕು ಅಂತ ನನ್ನ ಒಂದು ಮೈಂಡಲ್ಲಿ ನಾನು ಅನ್ಕೊಳ್ಳೋದೇ ಇಲ್ಲ. ಮತ್ತೆ ಹಾಸ್ಪಿಟಲ್ ಹೆಸರು ನಾನು ಹೇಳಿದ್ದೇನೆ, ನೀವು ಕರೆಕ್ಟ್ ಇದು ಮಾಡಿಲ್ಲ ಅಂತ ಅನ್ಕೊಳ್ತೀನಿ. ಸಂತತಿ ಅಂತ ಹೇಳಿದೆ, ನಾನು ಹೋದದ್ದು ಸಂತತಿ ಹಾಸ್ಪಿಟಲ್ಗೆ. ಮತ್ತೆ ಈ ಹಾಸ್ಪಿಟಲ್ ಅಂತ ಹೇಳಿದ್ರೆ, ನಾನು ನನ್ನ ಒಂದು ಯೂಟ್ಯೂಬ್ ಇದಕ್ಕೆ ಪ್ರಾಬ್ಲಮ್ ಆಗ್ಲಿಕ್ಕೆ ಬಾರ್ದು ಅಂತ ಹೇಳಿ ನಾನು ಈ ಹಾಸ್ಪಿಟಲ್ಗೆ ಕಾಲ್ ಮಾಡಿ, ಯಾವ ಹಾಸ್ಪಿಟಲ್ ಅಂತ ನನ್ನ ನೇಮು ನಾನು ಹೇಳುದಿಲ್ಲ. ನಿಮ್ಗೆ ಬೇಕಾದವ್ರಿಗೆ ಅಪಾಯಿಂಟ್ಮೆಂಟ್ ಮಾತ್ರ, ಅಪಾಯಿಂಟ್ಮೆಂಟ್ ನಂಬರ್ ಕೊಡ್ತೇನೆ. ಓಕೆ, ಅವ್ರ ಹತ್ರ ನಾನು ಕೇಳಿದೆ, ಅಪಾಯಿಂಟ್ಮೆಂಟ್ ನಂಬರ್ ಕೊಡಿ, ಡಾಕ್ಟರ್ ನಂಬರ್ ಕೊಡ್ಲಿಕ್ಕೆ ನಮಗೆ ಮ್ಯಾನೇಜ್ಮೆಂಟ್ ಅವ್ರ ಹತ್ರ ಎಲ್ಲ ಕೇಳಬೇಕು ಅಂತೆಲ್ಲ ಹೇಳಿದ್ರು. ಸೊ ನನಗೆ ಡಾಕ್ಟರ್ ನಂಬರ್ ಬೇಡ, ಯಾಕೆಂತ ಹೇಳಿದ್ರೆ ಡಾಕ್ಟರ್ ನಂಬರ್ ನಿಮ್ಗೆ ಕೂಡ ಬೇಡ. ಅವಶ್ಯ ಇದ್ರೆ ನಿಮ್ಗೆ ನೀವು ಹಾಸ್ಪಿಟಲ್ಗೆ ಹೋಗಿ ಡಾಕ್ಟರ್ ಕನ್ಸಲ್ಟ್ ಮಾಡಿ, ಡಾಕ್ಟರ್ ಹತ್ರ ಟ್ರೀಟ್ಮೆಂಟ್ ಮಾಡಿ, ಪ್ರೆಗ್ನೆಂಟ್ ಆಗಿ. ಹಾಗೆ ಬೇಕಾಗಿ ಅಪಾಯಿಂಟ್ಮೆಂಟ್ ಮಾತ್ರ, ಅಪಾಯಿಂಟ್ಮೆಂಟ್ ನಂಬರ್ ಮಾತ್ರ ಕೊಡ್ಲಿಕ್ಕೆ ಬೇಕಾಗಿ ನಾನು ಅವ್ರ ಹತ್ರ ಕಾಲ್ ಮಾಡಿದ್ದೆ. ಅವ್ರು ಹೇಳಿದ್ರೆ ಆಯ್ತು ಅಂತ ಹೇಳಿದ್ರು. ನೆಕ್ಸ್ಟ್ ಅವ್ರ ಹತ್ರ ನಾನು ಕೇಳಿದೆ, ಹಾಸ್ಪಿಟಲ್ ನೇಮ್ ನನಗೆ ರಿವೀಲ್ ಮಾಡ್ಬೋದಾ ಅಂತ ಕೇಳಿದೆ. ಅಂದ್ರೆ ನಾವು ಕೇಳಲಿಕ್ಕೆ ಕಾರಣ ಅಂತ ಹೇಳಿದ್ರೆ ಮತ್ತೆ ನಂದು ಬ್ಲಾಕ್ ಆಗ್ಲಿಕ್ಕೆ ಬಾರ್ದಲ್ಲ, ಯೂಟ್ಯೂಬ್ ಚಾನಲ್ ನಂದು ಬ್ಲಾಕ್ ಆಗ್ಲಿಕ್ಕೆ ಬಾರ್ದು. ಅಂದ್ರೆ ಒಂದು ಹಾಸ್ಪಿಟಲ್ ಹೆಸರು ಹೇಳುವಾಗ ಎಲ್ಲ ಅದೇನೋ ಒಂದು ಬರ್ತದೆ ಅಂತ ಹೇಳ್ತಾ ಇದ್ರು. ಅದಕ್ಕೆ ಬೇಕಾಗಿ ನಾನು ಮ್ಯಾನೇಜ್ಮೆಂಟಿಗೆ ಕಾಲ್ ಮಾಡಿದೆ. ಆದ್ರೆ ರೆಸ್ಪಾನ್ಸ್ ಅಂದ್ರೆ ಅವರು ಮ್ಯಾನೇಜ್ಮೆಂಟ್ ಹತ್ರ ಕೇಳಿ ಹೇಳ್ತೇನೆ ಅಂತ ಹೇಳಿದ್ರು. ಬಟ್ ವಾಪಸ್ ಕಾಲ್ ಮಾಡಿದಾಗ ರಿಸೀವ್ ಮಾಡಲಿಲ್ಲ. It's okay, ಹೆಸರು ಹೇಳೋದಿಲ್ಲ, ಅಪಾಯಿಂಟ್ಮೆಂಟ್ ನಂಬರ್ ನಿಮ್ಗೆ ನಾನು ಇನ್ಸ್ಟಾದಲ್ಲಿ ನಾನು ಕೊಡ್ತೇನೆ. ಓಕೆ, ನೆಕ್ಸ್ಟ್ ನನ್ನ ಹತ್ರ ಹೇಳಿರುವಂತ ತುಂಬಾ ಜನ ಹೆಣ್ಮಕ್ಳು ಹೇಳಿರುವಂತ ಒಂದು ಇದು PCOD, PCOD ಇದು ಪ್ರಾಬ್ಲಮ್ ಇದೆ, ಸ್ಲಿಮ್ ಆಗ್ಬೇಕು ಅಂತ ನೆಕ್ಸ್ಟ್ ಕ್ವಶನ್ ಕೇಳಿದ್ದಾರೆ. ಸ್ಲಿಮ್ ಆಗ್ಬೇಕು ಅಂತೆಲ್ಲ ಹೇಳ್ತಾ ಇದ್ದಾರೆ, ಹೌದಾ, ನೀವು ಕೂಡ ಸ್ಲಿಮ್ ಆಗಿದ್ದೀರಾ, ನೀವು ಕೂಡ ಫ್ಯಾಟ್ ಇದ್ರಾ ಅಂತ ಕೇಳಿದ್ರು. ನಾನು ಅಂತ ಆಕ್ಚುಲಿ ನಾನು ಹೇಳ್ಬೇಕಂದ್ರೆ ನಾನು ತುಂಬಾನೇ ಸ್ಲಿಮ್ ಇದ್ದೆ, ಹೀಗೇನೆ ಇದ್ದೆ. ಮ್ಯಾರೇಜ್ ಆಗಿ ಒಂದು 6 ಮಂತ್ ಆಗುವಾಗ ಸ್ವಲ್ಪ ಸ್ವಲ್ಪ ಫ್ಯಾಟ್ ಆಗ್ತಾ ಬಂದೆ. ನಾನು ಮುಂಚೆ ಇರುವ ಒಂದು ಸ್ಲಿಮ್ಗೂ ಮತ್ತೆ ಈಗ ಇರುವಂತ ನನ್ನ ಫ್ರೆಂಡ್ಸ್ನವರೇ ಹೇಳ್ತಾರೆ ನೀನು ತುಂಬಾ ಚೇಂಜ್ ಆಗಿದೆ ಅಂತ ಹೇಳಿದ್ರೆ. ಯಾಕೆಂತ ಹೇಳಿದ್ರೆ ನಾನು ತುಂಬಾ ಅಂದ್ರೆ ತುಂಬಾನೇ ಸ್ಲಿಮ್ ಆಗಿದ್ದೆ. ಮತ್ತೆ ಇದಕ್ಕೆ ಟ್ರೀಟ್ಮೆಂಟ್ ಸ್ಲಿಮ್ ಆಗ್ಲಿಕ್ಕೆ ಬೇಕಾಗಿ ನನ್ನ ಹತ್ರ ಡಾಕ್ಟರ್ ಹೇಳಿದಾರಾ ಅಂತ ಹೇಳಿ, ಸ್ಲಿಮ್ ಆಗ್ಲಿಕ್ಕೆ ಬೇಕಾಗಿ ಹೇಳಿಲ್ಲ, ನನ್ನ ಹತ್ರ ಸ್ವಲ್ಪ ಡಯಟ್ ಇದ್ದೆಲ್ಲ ಪ್ಲಾನ್ ಹೇಳಿದ್ರು. ಅದರಲ್ಲಿ ಕೂಡ ಕ್ವಶನ್ ಇನ್ಕ್ಲೂಡ್ ಆಗಿದೆ. ಡಯಟ್ ಮಾಡಿದ್ದೀರಾ ಅಂತ ಹೇಳಿ ಕೇಳಿದ್ದಾರೆ. ಡಯಟ್ ಅಂತ ಹೇಳಿದ್ರೆ ಡಯಟ್ ಮಾಡಿದ್ದೇನೆ ಆಯ್ತಾ. ಅಂದ್ರೆ ಹಸ್ಬೆಂಡ್ ಬರೋದಕ್ಕಿಂತ ಮುಂಚೆ ನಾನು ಡಯಟ್ ಮಾಡಲಿಲ್ಲ, ಸ್ವಲ್ಪ ಸ್ವಲ್ಪ ತಿಂತಾ ಇದ್ದೆ, ಹಾಗೆಲ್ಲ ಮಾಡ್ತಾ ಇದ್ದೆ. ಜಾಸ್ತಿ ಏನು ತಿಂತಾ ಇರಲಿಲ್ಲ. ನಮ್ಗೆ ಈ ಫಿಶ್ ಎಲ್ಲ ತಿನ್ಬೋದು, ಓಕೆ, ಫಿಶ್ ಎಲ್ಲ ನಾನು ಫಸ್ಟಿಗೆಲ್ಲ ತಿಂತಾ ಇದ್ದೆ. ಮತ್ತೆ ಈ ಹಸ್ಬೆಂಡ್ ಬಂದಾಗ ನಾವು ಟ್ರೀಟ್ಮೆಂಟ್ Pregnancy ಗೆ ಅಂತ ಹೇಳಿ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಿದ್ವಿ. ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಿದಾಗ ಏನ್ ಮಾಡಿದ್ವಿ ಅಂತ ಹೇಳಿದ್ರೆ, ನನಗೆ ಖಾಲಿ ಚಪಾತಿ ಮಾತ್ರ, ಈ ತರಕಾರಿದ್ದು ಮಾತ್ರ, ಎಣ್ಣೆ ಅಂಶ ಅಲ್ಲ, ಚಿಕನ್, ಸ್ವೀಟ್ಸ್ ಏನ್ ತಿನ್ಲಿಕ್ಕೆ ಇರ್ಲಿಲ್ಲ ನಂಗೆ, ಏನ್ ಕೂಡ ತಿಂತಾ ಇರ್ಲಿಲ್ಲ. ಮನೆಯಲ್ಲೆಲ್ಲ ಬಿರಿಯಾನಿ ಎಲ್ಲ ಮಾಡ್ತಾ ಇರುವಾಗ, ಅಲ್ಲಾದ್ರೆ ನನ್ನ ಹಸ್ಬೆಂಡ್ ಒಟ್ಟಿಗೆನೆ ಇರ್ತದಲ್ಲ ಅವ್ರು. ಮತ್ತೆ ಹಸ್ಬೆಂಡ್ ಕಾಸರಗೋಡು ಅವರಾದ ಕಾರಣ ಇದು ವೆಜ್ ತಿನ್ನೋದಿಲ್ಲ ಅವರು, ನಾನ್ ವೆಜ್ ಮಾತ್ರ ತಿಂತಾರೆ, ಎಲ್ಲ ಗೊತ್ತಿರುವಂತದ್ದೇ. ನಾನ್ ವೆಜ್ ತಿಂತಾ ಇದ್ರು. ಹೊರಗೆ ಹೋದಾಗ ಸ್ವೀಟ್ಸ್ ಅನ್ನು ಕಾಣುವಾಗ ಆಸೆ ಎಲ್ಲ ಆಗ್ತಾ ಇತ್ತು, ಆಸೆ ಆಗ್ತಾ ಇತ್ತು. ಆಸೆ ಆಗದವ್ರಿಗೆ ಯಾರು ಕೂಡ ಇರಲ್ಲ. ಆಸೆ ಆಗ್ತಾ ಇತ್ತು, ಎಲ್ಲ ತಿನ್ಬೇಕು ಅಂತ ಅನ್ಕೊಳ್ತಿದ್ದೆ. ಆದ್ರೆ ನಾನು ತಿನ್ಲೇ ಇಲ್ಲ ಆಯ್ತಾ. ನಾನು 1 ಮಂತ್ ಕರೆಕ್ಟ್ ಆಗಿ ನಾನು ಫಾಲೋ ಮಾಡಿದ್ದೇನೆ, ಡಾಕ್ಟರ್ ಹೇಳಿದಾಗೇನೆ ಫಾಲೋ ಮಾಡಿದ್ದೇನೆ. ಓಟ್ಸೇ ತಿಂತಾ ಇದ್ದೆ, ಮತ್ತೆ ಶುಗರ್ ಆಡ್ ಮಾಡ್ತಾ ಇರಲಿಲ್ಲ ಓಟ್ಸಿಗೆ. ಹಾಗೆಲ್ಲ ತುಂಬಾನೇ ಡಯಟ್ ಪ್ಲಾನ್ ಮಾಡಿದ್ದೇನೆ. ಚಪಾತಿ ತಿಂತಾ ಇದ್ದದ್ದು ಜಾಸ್ತಿ, ನಾನು ಚಪಾತಿ ತಿಂತಾ ಇದ್ದೆ. ಮತ್ತೆ ಈ ಒಗ್ಗರಣೆ ಹಾಕ್ತೇವೆಲ್ಲ, ಒಗ್ಗರಣೆ ಕೂಡ ಹಾಕಿ ನಾನು ತಿಂತಾ ಇರ್ಲಿಲ್ಲ, ಯಾವುದು ಕೂಡ ಮಾಡ್ತಾ ಇರ್ಲಿಲ್ಲ, ಹೀಗೇನೆ ತಿಂತಾ ಇದ್ದದ್ದು. ಇದು ನನ್ನದು ಒಂದು ಡಯಟ್ ಪ್ಲಾನ್ ಆಗಿತ್ತು. ಮತ್ತೆ ನಾನು ಪ್ರೆಗ್ನೆಂಟ್ ಆಗಿ ಕೂಡ ನಾನು ಏನಂತ ಹೇಳಿದ್ರೆ ಟ್ರೀಟ್ಮೆಂಟ್ ಅಲ್ಲೇ ಇದ್ದೆ. ಅಂದ್ರೆ ಒಂದು 3 ಮಂತ್ ತನಕ ನನ್ಗೆ ನಾನು ಕನ್ಸೀವ್ ಅಂದ್ರೆ ಹೋಗುವ ಚಾನ್ಸ್ ಕೂಡ ಇರ್ತದಲ್ಲ, ಹಾಗೆ ಹೋಗ್ಲಿಕ್ಕೆ ಬಾರ್ದು ಅಂತ ಹೇಳಿ ಅವರು ಕೂಡ ನನ್ಗೆ ಏನೆಲ್ಲ ಮಾಡಿದ್ರು ಅಂತ ಹೇಳ್ತೇನೆ. ಸೊ ನೆಕ್ಸ್ಟ್ ಯಾವುದು ಟ್ರೀಟ್ಮೆಂಟ್ IVF ಮಾಡಿದ ಅಂತ ಕೇಳ್ತಾ ಇದ್ರು, ತುಂಬಾ ಜನ ಕೇಳಿದ್ರು. ಅಂದ್ರೆ ಅಲ್ಲಿ ಅವರ ಹಾಸ್ಪಿಟಲ್ ಇದು ಹಾಗೇನೆ ಬರ್ದಿತ್ತು IVF ಅಂತ ಹೇಳಿ. ಹಾಗೆ ನಾನು IVF ಮಾಡಿದಲ್ಲ, ನನ್ಗೆ ಟ್ಯಾಬ್ಲೆಟ್ಸ್ ಕೊಟ್ಟಿದ್ದಾರೆ, ಮತ್ತೆ ಇಂಜೆಕ್ಷನ್ ಕೊಟ್ಟಿದ್ದಾರೆ. ಎಗ್ ರಿಲೀಸಿಂಗ್ ಪ್ರೊಸೆಸ್ಸಿಗೆ ಬೇಕಾಗಿ ನನ್ಗೆ ಇಂಜೆಕ್ಷನ್ ಕೊಟ್ಟಿದ್ದಾರೆ. ಹಾಗೆ ಇಂಜೆಕ್ಷನ್ ಅಲ್ಲಿ ನಾನು ಪ್ರೆಗ್ನೆಂಟ್ ಆಗಿದ್ದೇನೆ, ಸಾರಿ ಪ್ರೆಗ್ನೆಂಟ್ ಅದಲ್ಲ, ಎಗ್ ರಿಲೀಸಿಗೆ ಬೇಕಾಗಿ. ಅಂಡ್ ನೆಕ್ಸ್ಟ್ ಅಂತ ಹೇಳಿದ್ರೆ ಈ ಇಂಜೆಕ್ಷನ್ ಉಂಟಲ್ಲ, ನನಗೆ ನಾನು ಪ್ರೆಗ್ನೆಂಟ್ 3 ಮಂತ್ ಪ್ರೆಗ್ನೆಂಟ್ ತನಕ ಕೂಡ 3 ಮಂತ್ ಕೂಡ ನನ್ನ ಹಸ್ಬೆಂಡ್ ಮನೆಯಲ್ಲೇ ಇದ್ದೆ. ಅಂದ್ರೆ ಮನೆಗೆ ಹೋಗ್ಲೇ ಇಲ್ಲ. 3 ಮಂತ್ ಕೂಡ ಇಲ್ಲೇ ರೆಸ್ಟ್ ತಗೊಂಡಿದ್ದೇನೆ. 3 ಮಂತ್ ಕೂಡ ರೆಸ್ಟ್, 5 ಮಂತ್ ರೆಸ್ಟ್ ತಗೊಳ್ಳಿ ಹೇಳಿದ್ರು, 3 ಮಂತ್ ರೆಸ್ಟ್ ಕರೆಕ್ಟ್ ತಗೊಂಡಿದ್ದೇನೆ. ಹಾಗೆ 3 ಮಂತ್ ಅಂತ ಹೇಳಿದ್ರೆ 3 ಮಂತ್ ಅಲ್ಲಿ ಕೂಡ ನನಗೆ 3 ಮಂತ್ ತನಕ ಕೂಡ ನನಗೆ ಇಂಜೆಕ್ಷನ್ ಇತ್ತು. ಹಾಗೆ ನಾನು IVF ಮಾಡಿದ್ದಲ್ಲ, ನಿಮ್ಗೆ ಕರೆಕ್ಟ್ ಆಗಿ ಗೊತ್ತಿರಲಿ, ನಾನು IVF ಮಾಡಿದ್ದಲ್ಲ. ಸಾಧಾರಣ ನಾನು ಇಂಜೆಕ್ಷನ್ ಮತ್ತು ಟ್ಯಾಬ್ಲೆಟ್ಸ್ ಎಲ್ಲ ಆದದ್ದು. ನೆಕ್ಸ್ಟ್ ಪ್ಲೇಸ್ ಹೇಳಿ, ಡಾಕ್ಟರ್ ಯಾರು ಪ್ಲೇಸ್ ಹೇಳಿ. ಡಾಕ್ಟರ್ ನನ್ನ ಹೆಸರು ಹೇಳ್ತೇನೆ, ರಶ್ಮಿ ಡಾಕ್ಟರ್ ಅಂತ ಹೇಳಿ. ಮತ್ತೆ ಪ್ಲೇಸ್, ನಾನು ಹೋದ ಪ್ಲೇಸ್ ಸಂತತಿಯಾಗಿತ್ತು. ಮತ್ತೆ ಈಗ ಅವರು ಸಂತತಿಯಲ್ಲಿ ವರ್ಕ್ ಮಾಡ್ತಾ ಇಲ್ಲ, ಮೇ ಬಿ ವರ್ಕ್ ಮಾಡ್ತಾ ಇಲ್ಲ, ಈಗ ಅವರು ಬೇರೆ ಹಾಸ್ಪಿಟಲ್ ಅಲ್ಲಿ ಇದ್ದಾರೆ. ಆ ಹಾಸ್ಪಿಟಲ್ ಇದು ಅಪಾಯಿಂಟ್ಮೆಂಟ್ ನಂಬರ್ ನಾನು ಯಾರೆಲ್ಲ ನನ್ನ ಹತ್ರ ಇನ್ಸ್ಟಾಗ್ರಾಮ್ ಅಲ್ಲಿ ಒಂದು 30 ಮೆಂಬರ್ಸ್, ಹಾಗೆ ತುಂಬಾ ಜನ, 30 ಮೆಂಬರ್ಸ್ ಅಂತಲ್ಲ, ತುಂಬಾ ಜನ ಕೂಡ ನನಗೆ ಮೆಸೇಜ್ ಮಾಡಿದ್ದಾರೆ. ಅವರಿಗೆಲ್ಲರಿಗೂ ಕೂಡ ನಾನು ಅಪಾಯಿಂಟ್ಮೆಂಟ್ ನಂಬರ್ ಕೊಟ್ಟಿದ್ದೇನೆ. ಹಾಗೇನೆ ಹೋಗಿ ಆಗ್ಲಿ ಅಂತ ಹೇಳಿ, ನನ್ನದು ಒಂದು ನನಗೆ ಒಂದು ಆಸೆ ಇತ್ತು, ನಾನಾಗಿದ್ದೇನೆ, ಇನ್ನೊಬ್ರು ಕೂಡ ಆಗ್ಲಿ ಅಂತ ಹೇಳಿ. ಹಾಗೆ ಅವರಿಗೆಲ್ಲರಿಗೂ ಕೂಡ ನಂಬರ್ ಅವ್ರದ್ದು ಹುಡುಕಿ ನಾನು ಕೊಟ್ಟಿದ್ದೇನೆ. ಓಕೆ, ನೆಕ್ಸ್ಟ್ ನೀವು ಹಾಸ್ಪಿಟಲ್ ಹೆಸರು. ಓಕೆ, ಬಾಯ್ಸ್ ಅಲ್ಲಿ ಪ್ರಾಬ್ಲಮ್ ಇದ್ರೆ ಏನ್ ಮಾಡ್ಬೋದು, ಅಲ್ಲಿ ಟ್ರೀಟ್ಮೆಂಟ್ ಕೊಡ್ತಾರಾ ಅಂತ ಕೇಳಿದ್ರು. ನನ್ಗೆ ಈ ಒಂದು ಕ್ವಶನ್ ಒಂದು 2-3 ಜನ ಕೇಳಿದ್ದಾರೆ. ಮತ್ತೆ ಎಲ್ಲ ಕೇಳಿದ್ರು PCOD problems ಹಾಗೆ ಅಂತೆಲ್ಲ ಹೇಳಿದ್ದಾರೆ. ಬಾಯ್ಸ್ ಅಲ್ಲಿ ಕೂಡ ನನ್ನ ಒಬ್ರು ಕಸಿನ್ ಅಂತ ಹೇಳ್ಬೋದು, ಅವರಿಗೆ ಕೂಡ ಹಾಗೇನೆ ಅವರ ಹಸ್ಬೆಂಡಿಗೆ ಪ್ರಾಬ್ಲಮ್ ಇತ್ತು, ಅದಕ್ಕೆ ಕೂಡ ಟ್ರೀಟ್ಮೆಂಟ್ ಇದೆ. ಅವಳು ಈಗ ಪ್ರೆಗ್ನೆಂಟ್ ಆಗಿ ಎಲ್ಲ ಮಗು ಎಲ್ಲ ಆಗಿದೆ ಅವರಿಗೆ ಕೂಡ. ಅಲ್ಹಮ್ದುಲಿಲ್ಲಾ, ಎಲ್ಲದಕ್ಕೂ ಕೂಡ ಟ್ರೀಟ್ಮೆಂಟ್ ಇದೆ, ನೀವು ನೋಡಿ. ಮತ್ತೆ ನಾನು ನನ್ನದು ಅಂತ ಹೇಳಿದ್ರೆ ನಾನು ಮಾಡಿದಂತ ಟ್ರೀಟ್ಮೆಂಟ್ IVF ಅಲ್ಲ, ಕರೆಕ್ಟ್ ಸ್ಪಷ್ಟನೆ ನಿಮಗೆ ಕೊಡ್ತಾ ಇದ್ದೇನೆ. ಯಾಕೆ ಅಂತ ಹೇಳಿದ್ರೆ ತುಂಬಾ ಜನ ಕೇಳುವುದಕ್ಕೆ ಬೇಕಾಗಿ IVF ಮಾಡಿದ್ದಲ್ಲ. ನಾನು ಸಾಧಾರಣ ಒಂದು ಟ್ಯಾಬ್ಲೆಟ್ಸ್ ಮತ್ತೆ ಇಂಜೆಕ್ಷನ್ ಕೊಟ್ಟಿದ್ದಾರೆ. ಮತ್ತೆ ಎಷ್ಟು ಮಂತ್ ಪ್ರೆಗ್ನೆಂಟ್ ಆಗ್ಲಿಕ್ಕೆ ಬೇಕಾಗಿ ಟ್ರೀಟ್ಮೆಂಟ್ ತಗೊಂಡಿದ್ದೀರಾ ಅಂತ ಕೇಳಿದ್ದೀರಿ. ನಾನು ಹಸ್ಬೆಂಡ್ ಬರೋದಕ್ಕಿಂತ 1 ಮಂತ್ ಮುಂಚೆ ನಾನು ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಿದ್ದೇನೆ. ಆದ್ಮೇಲೆ ಹಸ್ಬೆಂಡ್ ಬಂದಾದ್ಮೇಲೆ ನಾನು Pregnancy ಗೆ ಟ್ರೀಟ್ಮೆಂಟ್ ಮಾಡಿದ್ದೇನೆ. ಓಕೆ, Pregnancy ಆಗ್ಲಿಕ್ಕೆ ಬೇಕಾಗಿ ಟ್ರೀಟ್ಮೆಂಟ್ ಮಾಡಿದ್ದು. ಸೊ ಟೋಟಲ್ 2 ಮಂತ್, 1 ಮಂತ್ ಅಲ್ಲಿ ಪ್ರೆಗ್ನೆಂಟ್ ಆಗಿದೆ. 40 ಡೇಸ್ ಅಲ್ಲಿ ಪ್ರೆಗ್ನೆಂಟ್ ಆಗಿದ್ದೇನೆ. ಹಸ್ಬೆಂಡ್ ನನಗೆ 40 ಡೇಸ್ ಆಗುವಾಗ ಹಸ್ಬೆಂಡ್ ಕತ್ತರಿಗೆ ಹೋಗಿದ್ದಾರೆ. ಇದಿಷ್ಟು. ಮತ್ತೆ PCOD problem ಇದ್ರೆ ಅದು ದೊಡ್ಡ ಒಂದು ಕಾಯಿಲೆ ಆಗಿ ನೀವು ಅನ್ಕೊಳ್ಬೇಡಿ. ನಾವು ಸ್ವಲ್ಪ ರಿಲ್ಯಾಕ್ಸ್ ಮಾಡೋದಾಗ್ಲಿ, ಅಲ್ಲದಿದ್ರೆ ಈ ಚಿಕನ್ ಎಲ್ಲ ತಿನ್ನೋದೆಲ್ಲ ಸ್ವಲ್ಪ ಕಮ್ಮಿ ಮಾಡ್ಲಿಕ್ಕೆ ನೋಡಿ. ಯಾಕೆಂತ ಹೇಳಿದ್ರೆ ಕನ್ಸೀವ್ ಆಗದವರಿಗೆ ಜಾಸ್ತಿ ಹೇಳ್ತಾ ಇರೋದು, ಮತ್ತೆ ಪ್ರಾಬ್ಲಮ್ ಆಗ್ತದೆ ಅಂತ ಹೇಳಿ. ಮತ್ತೆ ಅಂತ ಹೇಳಿದ್ರೆ ಸ್ವಲ್ಪ ಬೇಗ ಎದ್ದು ಸ್ವಲ್ಪ ವಾಕ್ ಮಾಡಿ, ಹಾಗೆಲ್ಲ ಮಾಡಿ. ನಾನೆಲ್ಲ ಹಾಗೇನೆ ಮಾಡಿದ್ದು, ನಾನ್ ಮಾಡಿದಂಥದ್ದು ಮಾತ್ರ ಹೇಳ್ತಾ ಇರೋದು, ಮತ್ತೆ ನಾನು ಮಾಡದಂಥದ್ದು ಏನು ಹೇಳೋದಿಲ್ಲ. ಮತ್ತೆ ಜಾಸ್ತಿ ನೀರು ಕುಡೀರಿ, ನಾವು ಎಷ್ಟು ನೀರು ಕುಡಿತೇವೆ ಅಷ್ಟು ಒಳ್ಳೇದು ನಮ್ಗೆ. ನಿಮ್ಗೆ ಕ್ಲಾರಿಟಿ ಸಿಕ್ತು ಅಂತ ಅನ್ಕೊಳ್ತೇನೆ. ಮತ್ತೆ ಈ ಅಪಾಯಿಂಟ್ಮೆಂಟ್ ನಂಬರ್ ಬೇಕಾದವರು ನನಗೆ ಇನ್ಸ್ಟಾದಲ್ಲಿ ಚಾಟ್ ಮಾಡಿ. ಮತ್ತೆ ಫುಲ್ ಪಬ್ಲಿಕ್ ಮಾಡ್ಲಿಕ್ಕೆ ಮಾಡ್ಬೋದಾ ಇಲ್ವಾ ಅಂತ ಹೇಳಿ ನನಗೆ ಕರೆಕ್ಟ್ ಗೊತ್ತಿಲ್ಲ. ಹಾಸ್ಪಿಟಲ್ ನೇಮ್ ಹೇಳಿ, ಹಾಸ್ಪಿಟಲ್ ನೇಮ್ ಹೇಳಿ ಅಂತ ಹೇಳಿ ತುಂಬಾ ಜನ ಕೂಡ ಮೆಸೇಜ್ ಮಾಡಿದ್ದಾರೆ. ಆದ್ರೆ ಹಾಸ್ಪಿಟಲ್ ನೇಮ್ ಹೇಳುವ ಹಾಗೆ ಇಲ್ಲ ನಮ್ಗೆ. ಅಪಾಯಿಂಟ್ಮೆಂಟ್ ನಂಬರ್ ಎಲ್ಲರಿಗೂ ಕೂಡ ಕೊಡ್ತೇನೆ, ನೀವು ಅಲ್ಲಿ ಹೋಗಿ ಅವ್ರ ಹತ್ರ ಕನ್ಸಲ್ಟ್ ಮಾಡ್ಬೋದು.
ಮತ್ತೆ ಈಗ ನನ್ನ ಹತ್ರ ಕೇಳ್ತಾ ಇರುವಂತದ್ದು, ನಿಮ್ಗೆ ಎಷ್ಟು ಮಕ್ಕಳು ಅಂತ ಕೇಳ್ತಾ ಇದ್ರಿ. ನಂಗೆ ಒಂದೇ ಮಗು ಇರೋದಾಯ್ತಾ, ಝೋಯಾ ಮರಿಯಂ ಅಂತ ಹೇಳಿ. ಈಗ ಮದುವೆಯಾಗಿ 10 ಇಯರ್ಸ್ ಆಯ್ತು, ಈಗ ಮಗು ಇಲ್ಲ. ನೆಕ್ಸ್ಟ್ ಪ್ಲಾನ್ ಇಲ್ವಾ ಅಂತ ಕೇಳಿದ್ದಾರೆ. ನೆಕ್ಸ್ಟ್ ಪ್ಲಾನ್ ಇನ್ಶಾಲ್ಲ ಉಂಟು. ಏನು ಅಂತ ಹೇಳಿ ಎಲ್ಲ ನೆಕ್ಸ್ಟ್ ವ್ಲಾಗ್ ಅಲ್ಲಿ ನೆಕ್ಸ್ಟ್ ನಾನು ಹೇಳ್ತೇನೆ. ಕನ್ಸೀವ್ ಆದ್ರೆ ಏನಾದ್ರೂ ಕೂಡ ನಿಮ್ಮ ಹತ್ರ ಹೇಳೇ ಹೇಳ್ತೇನೆ. ಸೊ ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಳ್ತೇನೆ. ವಿಡಿಯೋ ವೈಂಡ್ ಅಪ್ ಮಾಡುವ ಟೈಮ್ ಬಂದಿದೆ. ಸೊ ಹಾಗಾಗಿ ತುಂಬಾ ಲೆಂತ್ ಆದ್ರೆ ಕೂಡ ಕಷ್ಟ ಆಗ್ತದೆ. ಹಾಗೆ ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಳ್ತೇನೆ. ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you all, bye.